ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಕಾಯನು ಒಡೆಯೋಣ, ದೇವಿಯ ನಾಮವ ಜಪಿಸೋಣ. ಕಾಯನು ಒಡೆಯೋಣ, ದೇವಿಯ ಜ ನಾಮವ ಜಪಿಸೋಣ. ಮಂಗಳಿಯರೆಲ್ಲ ಕೂಡಿ ನಾವು ಜ್ಯೋತಿಯ ಬೆಳಗೋಣ. ಮಂಗಳಿಯರೆಲ್ಲ ಕೂಡಿ ನಾವು ಜ್ಯೋತಿಯ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ ಜಯವೆಂದು ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಕರ್ಪೂರ ಹಚ್ಚೋಣ, ಕರ್ಪೂರದಾರತಿ ಬೆಳಗೋಣ. ಕರ್ಪೂರ ಹಚ್ಚೋಣ, ಕರ್ಪೂರದಾರತಿ ಬೆಳಗೋಣ. ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ ಜಯವೆಂದು ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಪೂಜೆಯ ಮಾಡೋಣ, ದೇವಿಗೆ ಪೂಜೆಯ ಮಾಡೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ.